ಮೈಸೂರಿನ ವಿಜಯನಗರ2 ನೇ ಹಂತ ನಾಗರಿಕ ಹಿತರಕ್ಷಣಾ ಸಮಿತಿ ಸಂಘ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದವರು ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರವರು, ವಿಧಾನ ಪರಿಷತ್ ಸದಸ್ಯರಾದ ಕೆ ವಿವೇಕಾನಂದರವರು, ಪ್ರಾಧ್ಯಾಪಕರಾದ ಡಾಕ್ಟರ್ ಸಿ ನಾಗಣ್ಣನವರು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಎಂ.ಯು.
ಅವರ ವಿಷಯವನ್ನು ನೆನೆಯುವಾಗಲೆಲ್ಲ ಒಂದು ಸಂಗತಿ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಬರುತ್ತೆ.
ಸುಬ್ಬಯ್ಯನವರು, ಸಂಘದ ಸದಸ್ಯ ಅಧ್ಯಕ್ಷರಾದ
ಅದೇನಂತಂದರೆ, ಕುವೆಂಪು ಮಲೆನಾಡಿನಿಂದ ಬಂದು ಮೈಸೂರಿನ ತಮ್ಮ ಕರ್ಮಭೂಮಿಯನ್ನಾಗಿ ಸ್ವೀಕರಿಸಿದ ಮೇಲೆ ಸುಮಾರು 70 ವರ್ಷಗಳ ಕಾಲ ಮೈಸೂರನ್ನು ಬಿಟ್ಟು ಅವರೆಲ್ಲೂ ಹೋಗಲಿಲ್ಲ.
ಶ್ರೀಕಾಂತ್ ಎಸ್ ಬಡಿಗೇರಿ ರವರು ಅಧ್ಯಕ್ಷತೆ ವಹಿಸಿದ್ದರು. ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು.
ಒಂದೆರಡು ಬಾರಿ ಅವರು ಕಲ್ಕತ್ತಾಕ್ಕೆ ಒಂದೆರಡು ಬಾರಿ ಹೋಗಿದ್ರು.
HR Mohit ಸೇರಿದಂತೆ ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ದೆಹಲಿಗೆ ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಸ್ವೀಕರಿಸೋದಕ್ಕೆ ಹೋದರೆ ವಿನಃ ಅದಾದ ಮೇಲೆ ವಿದೇಶಗಳಿಗೆ ಹೋಗಬೇಕು, ಆಕ್ಸ್ಫರ್ಡ್ಗೆ ಹೋಗಬೇಕು, ಕೇಂಬ್ರಿಡ್ಜ್ಗೆ ಹೋಗಬೇಕು, ಜರ್ಮನಿ, ಫ್ರಾನ್ಸ್ ದೇಶದ ವಿಶ್ವವಿದ್ಯಾನಿಲಯಗಳ.